ಯಾರಪ್ಪ ನೀನು ನಾನ್ ವಿನೋದ್ ಮಾತಾಡ್ತಾ ಇರೋದು ಪ್ಲೇಸನ್ ಮಲೆಡ್ ಐತಾನೆ ಮತ್ತೇನಕ್ಕೆ ಫೋನ್ ಮಾಡ್ತಿದೀನಿ ನೀನು ಮತ್ತೇನಕ್ಕೆ ಫೋನ್ ಮಾಡ್ತಿದೀನಿ ನೀನು ಸರ್ ನಮ್ಮ ಹುಡುಗನ್ ಕರ್ಕೊಂಡು ಹೋಗಿದಿರಲ್ಲ ಸರ್ ನೀವು ಅದಕ್ಕೆ ಕರ್ಕೊಂಡ್ ಬರ್ತಾ ಇರೋ ಇಲ್ವಾ ಏನೋ ಅಂತ ಕೇಳ್ತಾ ಇದೀನಿ ಪ್ಲೇಸನ್ ಫೋನ್ ಮಾಡೈತಲ್ವಾ ನೀನ್ ಏನಕ್ಕೆ ಮಾತಾಡ್ತಿದೀನಿ ನೀನ್ ಏನಕ್ಕೆ ಫೋನ್ ಮಾಡ್ತಿದೀನಿ ನನ್ಗೆ ಫಸ್ಟ್ ಆಫ್ ಕಂಪನಿ ಅವನ ಅಪಾಯಿಂಟ್ಮೆಂಟ್ ಸರ್ ನನ್ನ ಕಂಪನಿ ನಾನು ಕಂಪನಿ ಅವನ ಸರ್ ನಮ್ಮ ಹುಡುಗ ನಂಬರ್ ಗೆ ಫೋನ್ ಮಾಡು ನನ್ನ ನಂಬರ್ ಗೆ ಫೋನ್ ಮಾಡ್ತಾ ಇದೀಯಾ ಸರ್ ನಿಮ್ಮ ನಂಬರ್ ಗೆ ಇವಾಗ ನಿಮ್ಮ ನಂಬರ್ ಇಸ್ಕೊಂಡಿರೋದಕ್ಕೆ ನೀವೇ ಅಲ್ವಾ ಅವನ ಕರ್ಕೊಂಡು ಹೋಗಿರೋದು ಯಾಕ ಅವನ ನಂಬರ್ ಗೆ ಫೋನ್ ಮಾಡಿದ್ರೆ ಸಿಗಲ್ವಾ ನಿಮಗೆ ಸರ್ ಸಿಗ್ತಾನೆ ನೀವ ಅಲ್ಲ ಸರ್ ನೀವ್ ಕರ್ಕೊಂಡೋಗಿರೋದಲ್ವಾ ಸರ್ ಅದಕ್ಕೆ ನಿಮ್ ನಂಬರ್ ಯಾರ ಕರ್ಕೊಂಡಿರೋದು ಅಲ್ಲ ಸರ್ ಬಜಾಜ್ ಅವರೇ ಅಲ್ವಾ ಸರ್ ನೀವು ಸರ್ ಅಲ್ಲ ಬಜಾಜ್ ಬಜಾಜಲ್ಲಿ ಹಾ ಸರ್ ಇವಾಗ ಹೋಗಿರೋರು ಯಾರು ಇಲ್ವಲ್ಲ ಸರ್ ಸರ್ ನೀವೇ ತಾನೇ ಹೋಗಿರೋ ನಿಮ್ಮ ಸಿಗ್ತಾ ಯಾರ್ ಸರ್ ನಿಮ್ ಹುಡುಗನ್ಗೆ ಫೋನ್ ಕರ್ಕೊಂಡ್ ಬಂದಿದ್ದೀನಿ ಮೋಹನ್ ಅಂತ ಹೇಳ್ದಲ್ಲಪ್ಪ ಅವ್ರು ಸರ್ ಇವಾಗ ಕರ್ಕೊಂಡು ಹೋಗಿದ್ರಲ್ವಾ ಇವಾಗ ಕಳಿಸ್ತಾ ಇದ್ದೀರಾ ಏನ್ ಸರ್ ನೀವ್ ಬರ್ತೀರಾ ಇಲ್ಲ ಅಂದ್ರೆ ನಾವೇ ಅಲ್ಲಿಗೆ ಸರ್ ಕರ್ಕೊಂಡು ನಾನು ಅಲ್ಲಿಗೆ ಅಥವಾ ನೀವ್ ಕಳಿಸ್ತೀರಾ ಅಂತ ಮುಂಚೆನೂ ಮುಂಚೆನೇ ಹೇಳಿದ್ದು ದಿನ ಟೈಮ್ ಕೊಡಿದೀರ ಇಲ್ಲ ಪೊಲೀಸ್ ಸ್ಟೇಷನ್ ಹೋಗ್ಲಾ ಅನ್ಬಿಟ್ಟು ನಿನ್ನೆ ಅದಕ್ಕೆ ನನ್ ಫೋನೇ ಮಾಡ್ಬೇಡ ಬಸ್ಟಾಪಲ್ಲಿ ಹುಡುಗಿನ ಮಾಡ್ಬಾರ್ದು ಕರ್ಕೊಂಡು ಹೋಗಿರೋದು ನೀವಲ್ವಾ ಸರ್